ಹಾಯ್, ನಮಸ್ತೆ ಎಲ್ಲರಿಗೂ. Yesterday mini vlog. ಬೆಳಗ್ಗೆ ಎದ್ದು ರೆಡಿಯಾಗಿ ಟಿಫನ್ನ ಮಾಡಿಕೊಂಡು ನಾನು, ಅಮ್ಮ, ಅಪ್ಪ, ಪಾಪು ಕೋರಮಂಗಲ ಇರೋ PVR Mall ಗೆ ಬಂದ್ವಿ. ಯಾವಾಗಲೂ ನಾವು ಮೀನಾಕ್ಷಿ ಮಾಲ್ಗೆ ಹೋಗ್ತಾ ಇದ್ವಿ. ಈಗ ಇಲ್ಲಿ ಹೊಸ್ದಾಗಿ ಗೇಮ್ನ ಹಾಕಿದ್ದಾರೆ ಅಂತೇಳಿ ಈ ಮಾಲ್ಗೂ ಕೂಡ ವಿಸಿಟ್ ಮಾಡಿದ್ವಿ. ಫಸ್ಟು ಮೂವಿನ ನೋಡಿದ್ವಿ. ಯಾವುದು ಕನ್ನಡ ಮೂವಿ ಚೆನ್ನಾಗಿರಲಿಲ್ಲ, ಎಲ್ಲ ಹಿಂದಿ ಮತ್ತು ಹರರ್ ಮೂವಿ ಇತ್ತು. ಹಾಗಾಗಿ ಗೇಮ್ಸ್ನ ಆಡೋಣ ಅಂತ ಹೇಳಿ ಗೇಮ್ ಕಾರ್ಡ್ನ ಪರ್ಚೇಸ್ ಮಾಡಿಬಿಟ್ಟು ನನ್ನ ಮಗಳಿಗೆ ಚೆನ್ನಾಗಿ ಆಟ ಆಡಿದ್ಲು. ಹಾಗೆ ನಾನು ಕೂಡ ಸ್ವಲ್ಪ ಹೊತ್ತು ಆಟ ಆಡಿದೆ, ನಮ್ಮ ಪಪ್ಪನೂ ಆಟ ಆಡಿದ್ರು. ನೀವೇನಾದರೂ ಸ್ಯಾಟರ್ಡೆ ಸಂಡೇ ಫ್ರೀಯಾಗಿದ್ದರೆ ಒಂದು ಸತಿ ಕೋರಮಂಗಲ PVR Mall ನ ವಿಸಿಟ್ ಮಾಡಿ. ಹೊಸಾಗಿ ನ್ಯೂ ಗೇಮ್ಸ್ನ ಆ್ಯಡ್ ಮಾಡಿದ್ದಾರೆ. ನಾವು ಯಾವಾಗಲೂ ಮೀನಾಕ್ಷಿ ಮಾಲ್ಗೆ ಹೋಗ್ತಾ ಇದ್ವಿ, ಅಲ್ಲೂ ಕೂಡ ಗೇಮ್ಸ್ ಚೆನ್ನಾಗಿದೆ. ಇಲ್ಲೂ ಕೂಡ ಕಾರ್ಡ್ ಇದೆ ನಿಮಗೆ, ತ್ರಿಬಲ್ ನೈನಿಂದ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟಾದರೂ ಗೇಮ್ಸ್ನ ಆಡ್ಬೋದು, ಅಲ್ಲಿ ಪಾಯಿಂಟ್ಸ್ ಕಟ್ಟಾಗುತ್ತೆ, ಗಿಫ್ಟ್ ಕೂಡ ಗೆಲ್ಬೋದು ನೀವು. ಹಾಗೆ ಕೆಲವೊಂದು ಗೇಮ್ಸ್ನ ಆಡಿ ಫೋಟೋಸ್ನ ತಗೊಂಡು ಅದಾದಮೇಲೆ ನನ್ನ ಮಗಳು ಅಲ್ಲಿಂದ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ಲು. ಹಾಗೆ ಎಲ್ಲರೂ ಹೋಗಿ ಐಸ್ ಕ್ರೀಮ್ ಮತ್ತು ಸಲಾಡ್ನ ತಿನ್ಕೊಂಡು ಚೆನ್ನಾಗಿ ಈ ದಿನನ ಎಂಜಾಯ್ ಮಾಡಿದ್ವಿ. ನೀವೇನಾದರೂ ಫ್ರೀ ಇದ್ದರೆ ಒನ್ಸ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ತಿನ್ಕೊಂಡು ತಿರ್ಗಾ ಆಟೋ ಬುಕ್ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಅಮ್ಮಗೆ ಶಾಪ್ ಇರೋದ್ರಿಂದ ಚಿಕ್ಕ ಅಕ್ಷರ ಕಾಣ್ತಿಲ್ಲ ಅಂತ ಹೇಳಿ ಲೆನ್ಸ್ ಕಾರ್ಟ್ಗೆ ಬಂದು ಒಂದು ಕನ್ನಡಕ ತಗೊಂಡು ಅಲ್ಲಿಂದ ಮನೆಗೆ ವಾಪಸ್ಸಾದ್ವಿ. ಇದಾಗಿತ್ತು ಎಸ್ಟರ್ಡೇ mini vlog.